ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕ ಶಾಕ್. ರಾಜ್ಯಾದ್ಯಂತ ಐವತ್ನಾಲ್ಕು ಸ್ಥಳಗಳಲ್ಲಿ ಅಧಿಕಾರಿಗಳ ದಾಳಿ. ಶಿವಮೊಗ್ಗ, ಯಾದಗಿರಿ, ತುಮಕೂರಿನಲ್ಲಿ ತಲಾಶ್. ಸಚಿವರ ವಿರುದ್ಧ ಮತ್ತೆ ಭುಗಿಲೆದ್ದ ಶಾಸಕರ ಆಕ್ರೋಶ. ತಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ ಎಂದು ಶಾಸಕರ ಆರೋಪ. ಶಾಸಕಾಂಗ ಸಭೆಯಲ್ಲಿ ಸಿಎಂ ಮುಂದೆ ಸಾಲು ಸಾಲು ದೂರು. ಇಡಿ ಅಧಿಕಾರಿಗಳಿಂದ ಮುಂದುವರೆದ ವಾಲ್ಮೀಕಿ ತನಿಖೆ. ಶಾಸಕ ದದ್ದಲ್ಗೆ ಮತ್ತೆ ವಿಚಾರಣೆಗೆ ಹಾಜರಾಗಲು ಸೂಚನೆ. ಇತ್ತ ಮಾಜಿ ಮಂತ್ರಿ ನಾಗೇಂದ್ರಗೆ ಡ್ರಿಲ್. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ. ನೂರ ಹದಿನಾರು ಅಡಿ ತಲುಪಿದ ಕೆಆರ್ಎಸ್ ನೀರಿನ ಮಟ್ಟ. ಒಂದೇ ರಾತ್ರಿಯಲ್ಲಿ ಡ್ಯಾಂಗೆ ಹರಿದು ಬಂದ ಮೂರು ಅಡಿ ನೀರು.